ಕೆಟ್ಟು ಹೋಗಿರುವ ಮೊಬೈಲ್ ಕೊಟ್ಟು ಹಣ ಪಡ್ಕೊಂಡು ವಂಚನೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. mandya ಆರ್ ಪಿ ರಸ್ತೆಯ ಎಸ್ಬಿಐ ಗ್ರಾಹಕ ಸೇವಾ ಕೇಂದ್ರದಲ್ಲಿ ಈ ಘಟನೆ ಸಂಭವಿಸಿದೆ. ಗ್ರಾಹಕನ ಸೋಗಿನಲ್ಲಿ ಬಂದು ವಂಚನೆ ಮಾಡಿದಾನೆ ವಂಚಕ. ತಾನು ಗ್ರಾಹಕ ಅಂತ ಹೇಳಿಕೊಂಡು ವಂಚನೆ ಮಾಡಿದಾನೆ. ತನ್ನ ಖಾತೆಗೆ ಹತ್ತು ಸಾವಿರ ಹಣ ಹಾಕಿಸ್ಕೊಂಡಿದ್ದಂತಹ ವಂಚಕ ವಂಚನೆ ಮಾಡಿದಾನೆ. ಅದಾದ ನಂತರ ಕೆಟ್ಟು ಹೋಗಿರುವಂತಹ ಒಂದು ಮೊಬೈಲ್ ಕೊಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ದುಡ್ಡು ಕೊಟ್ಟು ಮೊಬೈಲ್ ಪಡೆದುಕೊಳ್ಳೋದಾಗಿ ಹೇಳಿದ್ದ. ಹತ್ತು ಸಾವಿರ ಹಾಕಿಸ್ಕೊಂಡು ನಂತರ ದುಡ್ಡು ಕೊಡ್ತೀನಿ ನಾನು, ಆದರೆ ಮೊಬೈಲ್ ನಿಮ್ಮ ಹತ್ರ ಇರಲಿ ಅಂತ ಮೊಬೈಲ್ ಕೊಟ್ಟು ಹೋಗಿದ್ದಾನೆ. ಆದರೆ ಎಷ್ಟೇ ಕಾದರೂ ಕೂಡ ವಂಚಕ ಬರಲೇ ಇಲ್ಲ. ವ್ಯಕ್ತಿ ಕೊಟ್ಟಿದ್ದಂತಹ ಮೊಬೈಲ್ ಪರಿಶೀಲನೆ ಮಾಡಿದಾಗ ತಾನು ಮೋಸ ಹೋಗಿರುವಂಥದ್ದು ಬೆಳಕಿಗೆ ಬಂದಿದೆ. ವಂಚನೆ ಮಾಡಿದ ಅಪರಿಚಿತನ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಗ್ರಾಹಕ ಸೇವಾ ಕೇಂದ್ರದ ಮಾಲೀಕರಿಂದ ಪೊಲೀಸರಿಗೆ ದೂರು ದಾಖಲಾಗಿದೆ. ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಪ್ರಕರಣ ದಾಖಲು ಮಾಡಿಕೊಂಡಂತಹ ಪೊಲೀಸ್ ಅಧಿಕಾರಿಗಳು ಆರೋಪಿಗಾಗಿ ಬಲೆ ಬೀಸಿದ್ದಾರೆ. ಇನ್ನು ಇದೇ ಒಂದು ಪ್ರಕರಣನ ಅಥವಾ ಈ ರೀತಿ ಇನ್ನೂ ಹಲವಾರು ಪ್ರಕರಣಗಳಲ್ಲಿ ಆತ ಭಾಗಿಯಾಗಿದ್ದಾನ, ಅನೇಕರಿಗೆ ವಂಚನೆ ಮಾಡಿದಾನ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಕೆಟ್ಟು ಹೋಗಿರುವಂತಹ ಫೋನು, ಅಂದರೆ ರಿಪೇರಿಗೆ ಬಂದಿರುವಂತಹ ಫೋನು, ಮೊದಲೇ ಸಮಸ್ಯೆ ಇರುವಂತಹ ಒಂದು ಮೊಬೈಲ್ ಫೋನನ್ನು ಗ್ರಾಹಕರ ಸೋಗಿನಲ್ಲಿ ಬಂದು ಮೊದಲು ಅಕೌಂಟ್ಗೆ ಹತ್ತು ಸಾವಿರ ದುಡ್ಡು ಹಾಕಿಸ್ಕೊಂಡಿದ್ದಾನೆ. ಅದಾದ ನಂತರ ನಾನು ಬಂದು ಕೊಡ್ತೀನಿ ವಾಪಸ್ ಅಂತ ಹೇಳಿ ಮೊಬೈಲ್ ಅಲ್ಲೇ ಕೊಟ್ಟು ಹೋಗಿದ್ದಾನೆ. ಮೊಬೈಲ್ ಇರುತ್ತೆ ನಿಮ್ಮ ಹತ್ರ, ನಾನು ಬರ್ತೀನಂತ ಹೇಳಿ ಹೋದವನು ವಾಪಸ್ ಬರಲೇ ಇಲ್ಲ. ಕಾದು ಕಾದು ಸುಸ್ತಾದಂತಹ ಎಸ್ ಬಿ ಐ ಅಧಿಕಾರಿಗಳು ಮೊಬೈಲ್ ಫೋನ್ ಪರಿಶೀಲನೆ ಮಾಡಿದಾಗ ತಾನು ಮೋಸ ಹೋಗಿದ್ದೀನಿ ಅನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ. ದಾಖಲು ಮಾಡಿಕೊಂಡಿರುವಂತಹ ಅಧಿಕಾರಿಗಳು ಆತನ ಹುಡುಕಾಟ ಮುಂದುವರಿಸ್ತಾ ಇದ್ದಾರೆ.
Hello?